ಬಿಡು, ಕೈ ಬಿಡು ಇವಾಗ. ನಾವು ಫ್ಲಾಗ್ ಆಡ್ತೀವಿ ನೀನು.
ಹಾಂ, ನೀ ಹಿಂಗೆ ಇಟ್ಕೊಳ್ಬೇಕ್ರೆ, ನಾವು ಹಿಂಗೆ ಇಟ್ಕೊಳ್ಳೋದು.
ಹಿಂಗೆ ಆಡ್ಸು. ಹಿಂಗೆ ಬೇಡ, ಹಿಂಗೆ ಹಿಡ್ಕೊ.
ಹ್ಞೂ
ಹಿಂಗೆ ಫ್ಲಾಗ್ ಹಿಂಗೆ ಆಡ್ಸಂಗೆ ನಾವು ಸುಮ್ಮನೆ ಹಿಂಗೆ.
ಹ್ಞೂ ಹ್ಞೂ. ಆಮೇಲೆ ಏನು ಮಾಡೋದು ಬೇಕು ಹೇಳುವನು? 3 2 1 ಜಿಚ್ಕ ಕುಂಬಳಕಾಯಿ ಹೊಡಿಯೋದು.
ಅವಾಗ ನಾನು ಎದ್ಬಿಟ್ಟು
ಇಲ್ಲ ಅಂದ್ರೆ ನಾನೇ ಒಬ್ಬನೇ ಎತ್ಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡೆ. ಬೇಕಾದ್ರೆ ಹಿಂಗೆ ಎತ್ತಿ ಹಿಂಗೆ ಇಟ್ಕೊಂಡ್ಬಿಡ್ತೀನಿ.
ಎತ್ಕೋ.
ಬೇಕಾದ್ರೆ ಫ್ಲಾಗ್ ಹಿಂಗೆ ಆಡ್ಸಿ ಇಟ್ಕೋತೀನಿ ನಾನು, ಎದ್ರಕೊಂಡಲ್ಲ. ಫ್ಲಾಗ್ ಹಿಂಗೆ ಆಡ್ತಾ ಇರ್ಬೇಕು, ಹಿಂಗೆ ಸಖತ್ತಾಗಿರುತ್ತೆ ಅವಾಗ.
ಮಾಮ ಇಟ್ಕೊಂಡಿರೋದು, ನೀನೇನು ಎತ್ತಾಕಲ್ಲ.
ಬೀಳ್ತು ಕುಂಬಳಕಾಯ್ತಲ್ಲ.
ಜಿಮ್ಗೆ ಹೋಗಲ್ವಾ?
ಮನು, ಹಿಂಗೆ ಹಿಂಗೆ ಹಾಕೊಳ್ಬೋದು, ಹಿಂಗೆ ಒಂದೇ ಸಲ ಹಿಂಗೆ.
ಅದೇ ಒಂದೇ ಸೈಡ್ಗಿದೆ.
ಹಾಂ, ಒಂದೇ ಸಲ.
ಹಿಂಗೆ ಎತ್ತಿ ಹಿಂಗೆ ಒಂದ್ ಸೈಡ್ ಕುತ್ಕೊಂಡ್ಬಿಟ್ಟು ಹಿಂಗೆ ಆಡಿಸ್ತಾ ಇರ್ತೀನಿ ಅವ್ನಿಗೆ ಹಿಂಗೆ.
ಹ್ಞೂ, ನಿಮ್ಮ ಪಡಿ ನೀ ಹಿಂಗೆ ಆಡಿಸ್ತೀರ, ಮಾಮ ಇಟ್ಕೊಂಡಿರ್ತೀನಿ, ನಾನು ಅದೇ ಪಕ್ಕದಲ್ಲೇ ಇರ್ತೀನಿ.
ನೋಡಿ ತೋರಿಸ್ತೀನಿ. ಅದೇ ಸಪ್ರೇಟಾಗಿ ಕಟ್ ಕಟ್ ಮಾಡ್ಕೊಳ್ಳೋಣ. ಕುತ್ಕೋ. ಹಾಂ, ಕೈ ಎರಡು ಕೈ ಹಿಂಗೆ ಅನ್ನು, ಬೀಳಲ್ಲ ಅನ್ನು, ಬೀಳಲ್ಲ, ಆಡು.
ಬೀಳಲ್ಲ, ಆಡು.
ನಾನು ಹಿಡ್ಕೊಂಡಿದ್ದೀನಿ, ಆಡು.
ಮಾಮನ್ ಮುಖ ಅಡ್ಡ ಬರಬಾರ್ದು ಅದ್ರಲ್ಲಿ, ಮೇಲ್ ಕೆತ್ತಬೇಕು. ಹಾಗೆ ನಿನ್ ಮುಖನೂ ಕಾಣಿಸ್ಬೇಕು, ಮಾಮನ್ ಮುಖನೂ ಕಾಣಿಸ್ಬೇಕು.
ಫಿಯರ್ ಇರಬಾರ್ದು, ಹೆದರ್ಕೊಂಬೇಡ, ಹಿಡ್ಕೊಂಡಿದ್ದೀನಿ ತಾನೆ,
ಚೆನ್ನಾಗಿದೆ. ಎತ್ತಾಕಲ್ಲ ನಿನ್ನ.
ಹಿಡ್ಕೊಂಡಿದ್ದೀನಿ ತಾನೆ.
ಅಷ್ಟೇನಾ ಹಂಗಾರೆ? ಗೊತ್ತಾಯ್ತಾ ಚಿನಿ?
ಚಿಕ್ಕಿ ಹೇಳ್ತಿದ್ದಾಗ ಚಿಕ್ಕಿ ನೋಡ್ಕೊಂಡು ಹೇಳು. ಎಲ್ಲಾದರೂ ಇರು, ನೆನಪಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಏಯ್, ನನ್ನ ಹಿಂದೆ ಬಾ.
ಓ ಕರ್ನಾಟಕದ ಶಿವ, ಓ ಕರ್ನಾಟಕದ ಶಿವ. ಓ ಕರ್ನಾಟಕ ಹೃದಯ ಶಿವ ಅಂತ ಅಷ್ಟೇ. ಹಂಗೂ ಮಾಡ್ಬೋದು, ನಾನು ಹೇಳಿದ್ದು ಜಸ್ಟ್.
ಹೌದೌದು,
ಅದರ ಅಂದ್ರೆ ನಂಗೆ ಅದು ಜಾಸ್ತಿನೇ ಇರಲ್ಲ, ಜಾಸ್ತಿ ಇರೋದೇ ಇಲ್ಲ.
ಇಲ್ಲ ಅಂದ್ರೆ ಒಂದ್ಸಲಿ ಬಾರಿಸು ಕನ್ನಡ ಡಿಂಡಿಮವ ಅಂತ ಅಂತೀಯಲ್ಲ, ಫಸ್ಟ್ ನಿಂತ್ಕೊಂಡ್ ಮಾಡ್ತೀವಿ, ನೆಕ್ಸ್ಟ್ ಟೈಮ್ ಬೇಗ ಕುತ್ಕೊಂಡ್ ಮಾಡ್ಬಿಡು.
ಅವನಿಗೆ ಜಾಸ್ತಿ ಇರ್ಬೇಕು.
ಏನು ಹಿಂಗ
ಬೇಡ ಬಿಡು,
ಕಟ್ ಕಟ್ ಮಾಡೋದಲ್ವ ನಾವು, ಮಾಡ್ಬೋದು, ಏನು ತೊಂದರೆ ಇಲ್ಲ.
ನೆಕ್ಸ್ಟ್ ಕುತ್ಕೊಂಡ್ಬಿಟ್ಟು.
ಬಾಯ್.
ಫ್ರೆಂಡ್ ಆಚೆ ಬಂದಿರಲ್ಲ, ಅವರು ಅವರು ಮಾತಾಡ್ಕೊಂಡ ಬೈಕು ಒಂದೇ ಕಪಲ್ ಮಾಡ್ಕೊಂಡು.
ಮೇಲೆ ಹಾಕ್ತೀನಿ.
ಮದುವೆ ಮೇಕಪ್ ನೀನೇ ಮಾಡ್ಬೋದಲ್ಲ?
ನಿನ್ನ ಮದ್ವೆಗಾ?
ಹುಡುಗಿ ರೆಡಿನಾ?
ಅವಾಗ ನೀನು ಮುತ್ತುಕ್ಕಿ ಅನ್ಕೊಂಡಿರ್ತೀನಿ, ಮುತ್ತುಕ್ಕಿ. ನೀನು ಯಾವಾಗ ಬಿಡ್ತೀಯ ಕೆಲಸನ?
ಸ್ಟ್ರೈಟಾಗಿ ಇಟ್ಕೋ. ಹಾಂ.
ಈ ಕೆಲಸನ ಯಾವಾಗ ಬಿಡ್ತೀಯ?
ಬಿಡಲ್ಲ ಕಣೋ.
ಹಾಂ.
ಅಷ್ಟರೊಳಗೆ ಮದುವೆ ಆಗ್ತಾನೆ ಅವನು.
ಯಾರು?
ಸೊ ಅನೀಶ್ ಅಷ್ಟು ಕಾಲ್ ಮಾಡಿ.
Night night.
ಬಿಡ.
ಆಯ್ತು.
ಆಗುತ್ತೆ.
ಮಗು ಇಟ್ಕೊಂಡು ಏನಾದ್ರು ಮಾಡ್ಬೋದು.
ಟ್ಯಾಂಕ್ ಇಟ್ಕೊಂಡು.
ಶಿವಾಜಿ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ.
ಇವರು ಫಸ್ಟೇ ಝೂಮಲ್ಲಿ ಇಟ್ಕೋ, ವಿಡಿಯೋ ಆನ್ ಮಾಡು. ಅದಾದ್ಮೇಲೆ ನೋಡು, ಇಷ್ಟೇ.
ಝೂಮ್ ಹಾಕಕ್ಕೆ ವಿಡಿಯೋ ಆ ಕಡೆ ಈ ಕಡೆ ಅಲ್ಲ.
ಚಿಗಿ ಸರಿ ಬರಲಿಲ್ಲ ಇದು.